ಹೇರ್ ಪ್ಯಾಕ್ ಅಪ್ಲೈ ಮಾಡೋದು ಬೇಡ, ಹೇರ್ ಮಾಸ್ಕ್ ಅಪ್ಲೈ ಮಾಡೋದು ಬೇಡ, ಹೇರ್ ಆಯಿಲ್ ಕೂಡ ಅಪ್ಲೈ ಮಾಡೋದು ಬೇಡ. 2ರಿಂದ 3 ನಿಮಿಷ ಹಚ್ಚಿ ಆನಂತರ ತೊಳಿರಿ. ನಿಮ್ಮ ಕೂದಲು ಹುಲ್ಲಿನಂತೆ ಬೆಳಿಲಿಕ್ಕೆ ಶುರುವಾಗುತ್ತೆ, ರೇಷ್ಮೆ ಎಳೆ ರೀತಿ ಹೊಳಿಲಿಕ್ಕೆ ಶುರುವಾಗುತ್ತೆ, ಕೂದಲು ಉದುರಿರುವಂಥ ಜಾಗದಲ್ಲಿ ಹೊಸದಾಗಿ ಚಿಗುರ್ಲಿಕ್ಕೆ ಶುರುವಾಗುತ್ತೆ, ಉದ್ದವಾಗಿ, ದಟ್ಟವಾಗಿ, ಕಪ್ಪಾಗಿ, ಸೊಂಪಾಗಿ ಕೂದಲು ಬೆಳಿಲಿಕ್ಕೆ ಶುರುವಾಗುತ್ತೆ. ಎಲ್ಲಿ ನಿಮಗೆ ಹೆಚ್ಚಾಗಿ ಹೇರ್ ಫಾಲ್ ಆಗಿರುತ್ತೋ ಆ ಒಂದು ಜಾಗದಲ್ಲಿ ಹೊಸ ಕೂದಲಿನ ಬೆಳವಣಿಗೆ ಆಗಲಿಕ್ಕೆ ಶುರುವಾಗುತ್ತೆ. ಡ್ಯಾಮೇಜ್ ಹೇರ್ ಆಗ್ತಾಯಿದ್ರೆ ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಹೊಟ್ಟಿನ ಸಮಸ್ಯೆಯ ನಿವಾರಣೆಗೆ ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ತುಂಬ ಸರಳವಾಗಿ ಮಾಡ್ಕೊಳ್ಳೋದು, ತುಂಬ ಸಮಯ ಕೂಡ ಹಿಡಿಯೋದಿಲ್ಲ. ಜೊತೆಗೆ ಇದನ್ನು ಅಪ್ಲೈ ಮಾಡಿ ಗಂಟೆಗಟ್ಟಲೆ ಕಾಯುವಂಥ ಅವಶ್ಯಕತೆ ಕೂಡ ಇಲ್ಲ. ಬನ್ನಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು 2 ಟೀ ಸ್ಪೂನ್ ಆಗುವಷ್ಟು ಅಕ್ಕಿಯನ್ನು ಒಮ್ಮೆ ನೀಟಾಗಿ ತೊಳೆದ್ಬಿಟ್ಟು ಅದಾದ ನಂತರ 1 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಒಂದು 4ರಿಂದ 5 ಗಂಟೆಗಳ ಕಾಲ ನೆನೆಸ್ಕೊಂಡಿದ್ದೀನಿ. ಅಥವಾ ನೀವು ರಾತ್ರಿ ಸಮಯದಲ್ಲಿ ನೆನೆಸಿಟ್ಟು ಮಾರನೇ ದಿನ ಬೆಳಗ್ಗೆ ಈ ಒಂದು ರೆಮಿಡಿಯನ್ನು ಮಾಡ್ಕೋಬೋದು. ಅಕ್ಕಿನಲ್ಲಿ ತುಂಬಾ ಹೇರಳವಾಗಿ ಪ್ರೋಟೀನ್ ಇರುತ್ತೆ, ವಿಟಮಿನ್ ಬಿ ಇರುತ್ತೆ, ಸಿ ಇರುತ್ತೆ, ಅಮಿನೋ ಆ್ಯಸಿಡ್ಸ್ ಇರುತ್ತೆ. ಇದೆಲ್ಲ ಕೂಡ ಕೂದಲಿನ ಬೆಳವಣಿಗೆಯನ್ನು ತುಂಬ ಫಾಸ್ಟಾಗಿ ಆಗುವಂತೆ ಮಾಡುತ್ತೆ, ಡ್ಯಾಮೇಜ್ ಆಗೋದನ್ನು ತಡೆಗಟ್ಟುತ್ತೆ. ಅದು ಅಲ್ಲದೆ ಹೇರ್ ಗ್ರೋತನ್ನು ತುಂಬ ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ, ಉದುರೋದನ್ನು ತಡೆಗಟ್ಟಿ ನಮ್ಮ ಕೂದಲಿಗೆ ನ್ಯಾಚುರಲ್ ಆಗಿ ಹೊಳಪನ್ನು ನೀಡುತ್ತೆ, ತುಂಬ ಸಾಫ್ಟ್ ಮಾಡಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಏನು ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೇನೋ ಅದರ ನೀರನ್ನು ನಾನಿಲ್ಲಿ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಬರೀ ನೆನೆಸಿಟ್ಟಿರುವಂಥ ನೀರಾದರೆ ಸಾಕಾಗತ್ತೆ. ನಂತರ ಈ ಒಂದು ಅಕ್ಕಿಯ ನೀರಿನೊಟ್ಟಿಗೆ ನಾನಿಲ್ಲಿ ಒಂದು 3 ಎಸಳಾಗುವಷ್ಟು ಕರಿಬೇವಿನ ಎಲೆಗಳನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, 3 ಕಡ್ಡಿಯಿಂದ ಬರುತ್ತಲ್ಲ ಎಲೆಗಳು, ಅಷ್ಟನ್ನು ನಾನಿಲ್ಲಿ ತಗೋತಾ ಇದ್ದೀನಿ. ಅಂದರೆ ಹೆಚ್ಚು ಕಮ್ಮಿ ಒಂದು 20ರಿಂದ 25 ಎಲೆಗಳಾಗುವಷ್ಟು ಕರಿಬೇವಿನ ಎಲೆಗಳನ್ನು ತಗೋತಾ ಇದ್ದೀನಿ. ಇದು ಕೂಡ ಅಷ್ಟೇ ಗ್ರೋತನ್ನು ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ಇದರಲ್ಲಿ ಇರುವಂಥ ಬೀಟಾ ಕ್ಯಾರೋಟಿನು ನಮ್ಮ ಕೂದಲಿನ ಬೆಳವಣಿಗೆಯನ್ನು ದುಪ್ಪಟ್ಟು ವೇಗದಲ್ಲಿ ಆಗುವಂತೆ ಮಾಡುತ್ತೆ. ಹೇರ್ ಫಾಲನ್ನು ಕಡಿಮೆ ಮಾಡಿ ಹೇರ್ ಡ್ಯಾಮೇಜ್ ಆಗ್ತಾಯಿದ್ರೆ ತಡೆಗಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ. ಕೆಲವೊಬ್ಬರಿಗಂತೂ ತುಂಬ ಚಿಕ್ಕ ವಯಸ್ಸಿಗೆ ವೈಟ್ ಹೇರ್ಸ್ ಆಗಲಿಕ್ಕೆ ಶುರುವಾಗಿರುತ್ತೆ. ಆ ರೀತಿಯ ಸಮಸ್ಯೆಗಳ ನಿವಾರಣೆಗೂ ಕೂಡ ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ನಂತರ ಇದರೊಟ್ಟಿಗೆ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದು ಬ್ಲಡ್ ಸರ್ಕ್ಯುಲೇಷನನ್ನು ತುಂಬ ಇಂಪ್ರೂವ್ ಮಾಡುತ್ತೆ. ಇದರಿಂದ ಕೂದಲು ಉದುರೋದು ಕಡಿಮೆ ಆಗಿ ಗ್ರೋತು ಹೆಚ್ಚಾಗುತ್ತೆ. ಹೊಟ್ಟಿನ ಸಮಸ್ಯೆಯ ನಿವಾರಣೆಗೆ ತುಂಬ ಒಳ್ಳೆಯದು. ಇದರಲ್ಲಿ ತುಂಬ ಹೇರಳವಾಗಿ ಪ್ರೋಟೀನ್ ಇರುತ್ತೆ, ನಿಕೋಟನಿಕ್ ಆ್ಯಸಿಡ್ ಇರುತ್ತೆ. ಇದೆಲ್ಲ ಕೂಡ ನಮ್ಮ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಂತರ ಇದರೊಟ್ಟಿಗೆ ನಾನಿಲ್ಲಿ 1 ಟೀ ಸ್ಪೂನ್ ಆಗೋಷ್ಟು ಟೀ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ಇದರಲ್ಲಿ ತುಂಬ ಹೇರಳವಾಗಿ ವಿಟಮಿನ್ ಇ ಇರುತ್ತೆ, ಅದರ ಜೊತೆಗೇ ಐರನ್ ಅಂಶ ಕೂಡ ಇರುತ್ತೆ. ಇದು ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ಜೊತೆಗೆ ಒಂದು ಒಳ್ಳೆಯ ಕಲರನ್ನು ನಮ್ಮ ಕೂದಲಿಗೆ ನೀಡ್ತಾ ಹೋಗುತ್ತೆ, ಹೊಳಪನ್ನು ನೀಡ್ತಾ ಹೋಗುತ್ತೆ, ತುಂಬ ಸಾಫ್ಟ್ ಮಾಡುತ್ತೆ. ಜೊತೆಗೆ ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಇದರಿಂದ ಇಂಪ್ರೂವ್ ಆಗೋದ್ರಿಂದ ಕೂದಲು ಬುಡದಿಂದಲೇ ಗಟ್ಟಿಯಾಗ್ತಾ ಹೋಗುತ್ತೆ. ಜೊತೆಗೆ ಗ್ರೋತನ್ನು ಕೂಡ ಹೆಚ್ಚಿಸ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಟೀ ಪೌಡರು. ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ಈರುಳ್ಳಿ ಸಿಪ್ಪೆಯನ್ನು ತಗೋತಾ ಇದ್ದೀನಿ. ಈರುಳ್ಳಿ ಸಿಪ್ಪೆನಲ್ಲಿ ತುಂಬ ಹೇರಳವಾಗಿ ಅಧಿಕವಾಗಿರುವಂಥ ಸಲ್ಫರ್ ಅಂಶ ಇರುತ್ತೆ. ಇದು ನಮ್ಮ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸುತ್ತೆ, ಉದ್ರೋದನ್ನು ತಡೆಗಟ್ಟುತ್ತೆ. ಇನ್ನು ಉದುರಿರುವಂಥ ಜಾಗದಲ್ಲಿ ಹೊಸ ಕೂದಲಿನ ಬೆಳವಣಿಗೆ ಆಗ್ಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಯಾರಿಗೆ ತುಂಬ ಹೇರ್ ಫಾಲ್ ಆಗಿ ಬೊಕ್ಕತಲೆ ಆಗ್ತಾ ಇರುತ್ತೋ ಅಂಥವ್ರು ಹೆಚ್ಚಾಗಿ ಈರುಳ್ಳಿ ಆಯಿಲು, ಈರುಳ್ಳಿ ಹೇರ್ ಮಾಸ್ಕು ಈ ರೀತಿ ಹೆಚ್ಚಾಗಿ ಬಳಸೋದ್ರಿಂದ ಗ್ರೋತ್ ತುಂಬ ಫಾಸ್ಟಾಗಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಹಾಕಿರುವಂಥ ಇಷ್ಟು ಪದಾರ್ಥಗಳನ್ನು ನಾನಿಲ್ಲಿ ಒಂದು 5ರಿಂದ 6 ನಿಮಿಷಗಳವರೆಗೆ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಇದಾಗಿದೆ. ಈಗ ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾಗೋದಕ್ಕೆ ಹಾಗೆಯೇ ಬಿಟ್ಟು ಅದಾದ ನಂತರ ನಾನಿಲ್ಲಿ ಶೋಧಿಸ್ಕೊತಾ ಇದ್ದೀನಿ. ನೋಡಿ, ನಾವು ಇಲ್ಲಿ ಸಾಕಷ್ಟು ಪದಾರ್ಥಗಳನ್ನು ಬಳಸಿದ್ವಿ. ಇದರ ಎಲ್ಲ ಅಂಶಗಳು ನಮಗೆ ಈ ಒಂದು ಟೀ ಡಿಕಾಕ್ಷನ್ನಲ್ಲಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನಾವು ಹಾಕಿರುವಂಥ ಮೆಂತೆ, ಕರಿಲೀವಿ, ಈರುಳ್ಳಿ ಮತ್ತು ಟೀ ಪೌಡರು, ಅಕ್ಕಿಯ ನೀರು ಎಲ್ಲನೂ ಕೂಡ ಒಂದು ಒಳ್ಳೆಯ ಪೋಷಕಾಂಶಗಳು ನಮ್ಮ ಕೂದಲಿಗೆ ಅಂತಲೇ ಹೇಳ್ಬೋದು. ಇದೆಲ್ಲ ಸೇರಿ ಒಂದು ಪವರ್ಫುಲ್ ಆಗಿರುವಂಥ ಸಿರಮ್ ಅಂತಲೇ ಹೇಳ್ಬೋದು ಈ ಒಂದು ಮಿಶ್ರಣವನ್ನು. ಇದಿಷ್ಟನ್ನು ಹಾಗೆಯೇ ನೀವು ಒಂದೊಳ್ಳೆ ಹೇರ್ ಸಿರಮ್ ರೀತಿ ಕೂಡ ಬಳಸ್ಕೋಬೋದು. ಇದನ್ನು ಸ್ಪ್ರೇ ಬಾಟಲ್ ಅಥವಾ ಹತ್ತಿಯಿಂದ ಕೂದಲಿನ ಬುಡಕ್ಕೆ ನೀಟಾಗಿ ಸ್ಪ್ರೇ ಮಾಡಿಕೊಂಡು ಒಂದು 10 ನಿಮಿಷ ಬಿಟ್ಬಿಟ್ಟು ಹೇರ್ ವಾಶನ್ನು ಮಾಡ್ಕೊಳ್ಳಿ. ಆ ರೀತಿ ಕೂಡ ನೀವು ಮಾಡ್ಕೋಬೋದು. ಅಥವಾ ಈ ರೀತಿ ನೀವು ಮೆಹಂದಿ ಕಲಿಸ್ಕೋತೀರಾ ಅಥವಾ ಇಂಡಿಗೋ ಕಲಿಸ್ಕೋತೀರಾ ಅನ್ನುವಂಥ ಸಮಯದಲ್ಲಿ ಈ ಒಂದು ಟೀ ಡಿಕಾಕ್ಷನ್ ಏನಿದೆ ಈ ರೀತಿ ರೆಡಿ ಮಾಡಿಕೊಂಡು ಅದರೊಟ್ಟಿಗೆ ನೀವು ಇಂಡಿಗೋ ಆಗಲಿ ಅಥವಾ ಈ ರೀತಿ ಮೆಹಂದಿ ಪೌಡರನ್ನಾಗಲಿ ಕಲಿಸ್ಕೊಳ್ಳೋದ್ರಿಂದನೂ ಕೂಡ ಕೂದಲಿಗೆ ಸಾಕಷ್ಟು ಆರೋಗ್ಯದ ಲಾಭಗಳು ಸಿಗ್ತಾ ಹೋಗುತ್ತೆ. ನ್ಯಾಚುರಲ್ ಆಗಿ ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅದರ ಜೊತೆಗೇ ಈ ಒಂದು ಸಿರಮನ್ನು ಬಳಸ್ಕೊಳ್ಳೋದ್ರಿಂದ ಬೆಳವಣಿಗೆ ಅನ್ನುವಂಥದ್ದು ಹೆಚ್ಚಾಗುತ್ತೆ, ಉದ್ರೋದನ್ನು ಕೂಡ ತಡೆಗಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಸಿರಮು. ಅಥವಾ ನಾವು ಹೇರ್ ವಾಶ್ ಮಾಡುವಂಥ ಸಮಯದಲ್ಲಿ ಯಾವ ಒಂದು ಶಾಂಪೂನ ಬಳಸ್ತೀವೋ ಆ ಒಂದು ಶಾಂಪೂವನ್ನು ನೀವು ಎಷ್ಟು ಪ್ರಮಾಣದಲ್ಲಿ ತಗೋತೀರೋ ಅಷ್ಟನ್ನು ಈ ಒಂದು ಮಿಶ್ರಣದೊಟ್ಟಿಗೆ ಸೇರಿಸ್ಕೊಳ್ಳಿ. ಆ ಒಂದು ಶಾಂಪೂ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೊರೆ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಕಿತ್ತು ಅಂದರೆ ಇದರಲ್ಲಿ ಇನ್ನು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಜಾಸ್ತಿ ಪ್ರಮಾಣದಲ್ಲೇ ಮಾಡಿರೋದ್ರಿಂದ ನೀರನ್ನು ಸೇರಿಸ್ತಾ ಇಲ್ಲ. ಹಾಗೆಯೇ ಈ ಒಂದು ಮಿಶ್ರಣಕ್ಕೆ ಶಾಂಪೂನ ಹಾಕ್ಬಿಟ್ಟು ಕಲಿಸ್ಕೊತಾ ಇದ್ದೀನಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿರುವಂಥ ಈ ಒಂದು ಶಾಂಪೂ ಮಿಶ್ರಣ ಏನು ರೆಡಿಯಾಗಿದೆ, ಇದನ್ನು ನೀವು ನಿಮ್ಮ ಕೂದಲಿನ ಬುಡದಿಂದ ಹಿಡಿದು ತುದಿಯವರೆಗೂ ನೀಟಾಗಿ ಇದನ್ನು ಹಾಕೋಬೇಕು. ಹಾಕ್ಕೊಂಡು ನೀಟಾಗಿ ಮಸಾಜನ್ನು ಮಾಡ್ಕೊಳ್ಳಿ. ಚೆನ್ನಾಗಿ ನೊರೆ ಬರೋವರೆಗೂ ಮಸಾಜನ್ನು ಮಾಡಿಕೊಂಡು ಒಂದು 2 ಅಥವಾ 3 ನಿಮಿಷ ಹಾಗೆಯೇ ತಲೆಯಲ್ಲಿ ಇಟ್ಕೊಂಡು ನಂತರ ನೀವು ಯಾವ ರೀತಿ ತಲೆ ಸ್ನಾನ ಮಾಡ್ತೀರೋ, ಅಂದರೆ ಉಗುರು ಬೆಚ್ಚಗಿರೋ ನೀರು, ಬಿಸಿ ನೀರು ಅಥವಾ ತಣ್ಣೀರು, ಯಾವ ನೀರಲ್ಲಿ ಮಾಡ್ತೀರೋ ಆ ನೀರಲ್ಲಿ ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. 100% ಇದು ವರ್ಕ್ ಆಗುತ್ತೆ. ಬರೀ ಹಾಗೆ ಶಾಂಪೂ ಹಾಕ್ಕೊಳ್ಳೋದ್ರಿಂದ ತುಂಬಾ ಹೇರ್ ಡ್ಯಾಮೇಜ್ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನು ಹೇರ್ ಡ್ಯಾಮೇಜ್ ಆಗ್ತಾ ಇರುತ್ತೆ ಅದನ್ನು ಕೂಡ ತಡೆಗಟ್ಕೋಬೋದು. ಅದರ ಜೊತೆಗೇ ಗ್ರೋತನ್ನು ಇದು ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ.
ತುಂಬ ಹೊಟ್ಟಾಗ್ತಾ ಇರತ್ತೆ ಅಥವಾ ತುಂಬ ಹೇರ್ ಬ್ರೇಕೇಜ್ ಆಗ್ತಾ ಇರತ್ತೆ. ಕೆಲವೊಬ್ಬರಿಗೆ ಹೇರ್ ವಾಶ್ ಮಾಡಿದ ತಕ್ಷಣವೇ ತುಂಬಾ ಹೇರ್ ಫಾಲ್ ಆಗ್ತಾ ಇರತ್ತೆ. ಖಂಡಿತವಾಗ್ಲೂ ನೀವು ಶಾಂಪು ಮಾಡುವಂಥ ಸಮಯದಲ್ಲಿ ಈ ಒಂದು ವಿಧಾನವನ್ನು ಅನುಸರಿಸ್ತಾ ಬನ್ನಿ, ಆ ಒಂದು ಹೇರ್ ಫಾಲಿನ ಸಮಸ್ಯೆಯನ್ನು ತುಂಬ ಬೇಗನೆ ನಿವಾರಣೆ ಮಾಡ್ಕೋಬೋದು. ಅದರ ಜೊತೆಗೆ ತುಂಬ ಡಲ್ಲಾಗಿದೆ, ರಫ್ ಆಗಿದೆ, ಒರಟಾಗಿದೆ ಅನ್ನೋವಂಥ ಕೂದಲು ಕೂಡ ನ್ಯಾಚುರಲ್ ಆಗಿ ಹೊಳಿಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಒಂದು ಒಳ್ಳೆ ಸಾಫ್ಟ್ನೆಸ್ಸನ್ನು ಕೂಡ ಕೂದಲು ಪಡಿತಾ ಹೋಗುತ್ತೆ. ನೋಡೋದಿಲ್ಲ, ತುಂಬ ಸರಳವಾಗಿ ಮಾಡ್ಕೊಳ್ಳೋದು, ಆದರೆ 100% ಆಗಿ ಇದು ವರ್ಕ್ ಆಗುತ್ತೆ. ಯಾವುದೇ ಒಂದು ಔಷಧಿಗೂ ಇದು ಕಡಿಮೆ ಇಲ್ಲ, ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಆ ಒಂದು ವ್ಯತ್ಯಾಸ ನಿಮಗೇನೆ ತಿಳಿತಾ ಹೋಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರದು. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.